ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದ ಪಿಎಂ ಶ್ರೀ ಶಾಸಕರ ಮಾದರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಅಜಿಂ ಪ್ರೇಮ್ಜಿ ಫೌಂಡೇಶನ್ ಮತ್ತು ಕರ್ನಾಟಕ ಸರ್ಕಾರ ಸಹಭಾಗಿತ್ವದಲ್ಲಿ 2024-25ನೇ ಸಾಲಿನ ಸರ್ಕಾರಿ ಹಾಗೂ ಅನುದಾನಿತ ಶಾಲಾ ಮಕ್ಕಳಿಗೆ ವಾರದ 6 ದಿನಗಳ ಪೂರಕ ಪೌಷ್ಟಿಕಾಂಶ ಆಹಾರ ವಿತರಣಾ ಕಾರ್ಯಕ್ರಮಕ್ಕೆ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್, ಕುಡಚಿ ಪುರಸಭೆ ಅಧ್ಯಕ್ಷ ಹಮೀನುದ್ದೀನ್ ರೋಹಿಲೆ, ಅಲಾವುದ್ದೀನ್ ರೋಹಿಲೆ ಮೊಟ್ಟೆ, ಶೇಂಗಾ ಚಿಕ್ಕಿ ಹಾಗೂ ಬಾಳೆಹಣ್ಣು ವಿತರಣೆ ಮಾಡುವ ಮೂಲಕ ಚಾಲನೆಯನ್ನ ನೀಡಿದ್ರು.
2002 ಮತ್ತು 3ರಲ್ಲಿ ಇದು ಮೊಟ್ಟ ಮೊದಲಿಗೆ ಪ್ರಾರಂಭವಾಯಿತು. ಅದು ಈಶಾನ್ಯ ರಾಜ್ಯದ ಕೆಲವು 7 ಜಿಲ್ಲೆಗಳಲ್ಲಿ ಮಾತ್ರ. ತದನಂತರ 7 ಜಿಲ್ಲೆಗಳಿಗೆ ಅದು ಯಶಸ್ವಿಯನ್ನು ಕಂಡಂತ ನಮ್ಮ ಘನ ಸರ್ಕಾರ ಕೇವಲ 7 ಜಿಲ್ಲೆಗಳಿಗೆ ಬೇಡ, ಇದು ಇನ್ನುಳಿದ ಜಿಲ್ಲೆಗಳು ಕೂಡ ವಿಸ್ತರಿಸೋಣ ಅಂತೇಳಿ ಆಗ ಕೇವಲ 1ರಿಂದ 5ನೇ ತರಗತಿಯಲ್ಲಿ ಓದುತ್ತಿರುವ ಮಕ್ಕಳಿಗೆ ಮಾತ್ರ ಈ ಯೋಜನೆ ಸೀಮಿತವಾಗಿತ್ತು. ಇದು ಸರ್ಕಾರಿ ಶಾಲೆಗಳಿಗೆ ಅಷ್ಟೇ ಬೇಡ, ಅದೇ 2004ರಲ್ಲಿ ಈ ಯೋಜನೆಯನ್ನು ಅನುದಾನಿತ ಶಾಲೆಗಳಿಗೆ ಕೂಡ ವಿಸ್ತರಿಸೋಣ ಅಂತ ತಿಳ್ಕೊಂಡು ಅನುದಾನಿತ ಶಾಲೆಗಳಲ್ಲಿಯೂ ವಿಸ್ತರಣೆ ಆಯಿತು. ಕೇವಲ 1ರಿಂದ 5ನೇ ತರಗತಿಗೆ ಮಕ್ಕಳೇ ಬೇಡ, ಇದು 1ರಿಂದ 7ನೇ ತರಗತಿ ಓದುತ್ತಿರುವ ಎಲ್ಲಾ ಮಕ್ಕಳಿಗೆ, ಅದು ಸರ್ಕಾರಿ ಇರ್ಬೋದು, ಅನುದಾನಿತ ಶಾಲೆಗಳಲ್ಲಿ ಇರ್ಬೋದು, ಎಲ್ಲಾ ಮಕ್ಕಳಿಗೆ ಇದು ಕೊಡಮಾಡೋಣ ಅಂತಕ್ಕಂಥ ಯೋಜನೆಯನ್ನ ಅನುಷ್ಠಾನಗೊಳಿಸಿತು. ತದನಂತರ 2008ರಲ್ಲಿ ಇದು ಕೇವಲ 1ರಿಂದ 7ನೇ ತರಗತಿಗೆ ಬೇಡ, 1ರಿಂದ 10ನೇ ತರಗತಿಗೆ ಓದುತ್ತಿರುವ ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳ ಮಕ್ಕಳಿಗೂ ಕೂಡ ಈ ಯೋಜನೆಯನ್ನು ವಿಸ್ತಾರಗೊಂಡಿತ್ತು. ಆಗ ಕೇವಲ ಏನ್ ಮಾಡ್ತಿದ್ರು ಅಂತಂದ್ರೆ ವಾರದಲ್ಲಿ ಅನ್ನ ಸಾಂಬಾರು ಮಾತ್ರ ಕೊಡ್ತಿದ್ರು. ಇದನ್ನ ಮನಗಂಡಿರ್ತಕ್ಕಂತ ಒಂದು ಸರ್ಕಾರ 2013ರಲ್ಲಿ ಹಾಲನ್ನು ಕೊಡ್ತಕ್ಕಂತ ಮಕ್ಕಳಲ್ಲಿ ಪೋಷಕಾಂಶಗಳ ಕೊರತೆ ಇರುವುದರಿಂದ ಆ ಪೋಷಕಾಂಶಗಳನ್ನು ಹೆಚ್ಚಿಸಬೇಕಂತಕ್ಕಂತ ನಿಟ್ಟಿನಲ್ಲಿ 2013ರಲ್ಲಿ ವಾರದಲ್ಲಿ 3 ದಿನ ಕ್ಷೀರಭಾಗ್ಯ ಯೋಜನೆಯನ್ನು ಅನುಷ್ಠಾನ ಮಾಡಿತ್ತು. ತದನಂತರ ಇದು 3 ದಿನ ಬೇಡ, 5 ದಿನ ಅಂತೇಳಿ ಅದು ಮುಂದುವರಿಸಿತು. ಹೀಗೆ ಬದಲಾಗುತ್ತಾ ಬದಲಾಗುತ್ತಾ 2022 ಜುಲೈ ತಿಂಗಳಲ್ಲಿ ಮಕ್ಕಳಲ್ಲಿ ಪೋಷಕಾಂಶಗಳ ಕೊರತೆ ಇರುವುದರಿಂದ ತರಗತಿಗಳಲ್ಲಿ ಮಕ್ಕಳು ಆ ಹೇಳ್ತಕ್ಕಂತ ಅಭ್ಯಾಸವನ್ನ ಅವರಿಗೆ ಸರಿಯಾಗಿ ಮನದಟ್ಟಾಗುವುದಿಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಸದೃಢವಾಗಿರ್ತಕ್ಕಂಥ ದೇಹದಲ್ಲಿ ಸದೃಢವಾಗಿರ್ತಕ್ಕಂಥ ಮನಸ್ಸಿರ್ತದ, ಮಕ್ಕಳನ್ನ ಪೋಷಕಾಂಶವುಳ್ಳಂತ ಆಹಾರವನ್ನ ಕೊಟ್ಟು ಅವರನ್ನ ಸದೃಢನಾಗಿ ಮಾಡೋಣ ಅಂತಕ್ಕಂಥ ತಿಳ್ಕೊಂಡು ಏನ್ ಮಾಡಿದ್ರು ಅಂತಂದ್ರೆ 2022 ಜುಲೈ ತಿಂಗಳಲ್ಲಿ ಅವರಿಗೆ ವಾರದಲ್ಲಿ 3 ದಿನ ಪೂರಕ ಪೌಷ್ಟಿಕ ಆಹಾರವನ್ನು ಕೊಡ್ಲಿಕ್ಕೆ ಪ್ರಾರಂಭಿಸಿದ್ರು. ಅದು ಘನ ಸರ್ಕಾರದ ಒಂದು ಖರ್ಚು ವೆಚ್ಚದಲ್ಲಿ. ಈಗೀಗ ನಾವು ಒಂದು ಹೆಮ್ಮೆಯಿಂದ ಹೇಳ್ಬೇಕಂತಂದ್ರೆ ಈ ವರ್ಷ ಕೇವಲದಲ್ಲಿ ಸರ್ಕಾರದಿಂದ ವಾರದಲ್ಲಿ 2 ದಿನ ಮಾತ್ರ ನಾವು ಪೂರಕ ಪೌಷ್ಟಿಕ ಆಹಾರವನ್ನು ಕೊಡ್ತಾ ಇದ್ದೀವಿ. ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಮುಂದಾಗಿ ಇದೇ ವರ್ಷ ಜುಲೈ ತಿಂಗಳಲ್ಲಿ ಸರ್ಕಾರದೊಂದಿಗೆ ಒಡಂಬಡಿಕೆ ಮಾಡಿಕೊಂಡು ನಾನು 1500 ಕೋಟಿಗಳನ್ನ ಕೊಡ್ತೀನಿ, ಈ ವಾರದಲ್ಲಿ 2 ದಿನ ಬೇಡ, ಅದು ಇನ್ನುಳಿದಂತ 4 ದಿನಗಳಿಗೆ ವಿಸ್ತಾರ ಮಾಡಂತೇಳಿ ಹೇಳಿದಾಗ ಅಧಿಕೃತವಾಗಿ ಇದೇ ತಿಂಗಳ 25ನೇ ತಾರೀಕಿನ ದಿನ ನಾವು ವಾರದಲ್ಲಿ ಇವತ್ತಿನಿಂದ ವಾರದಲ್ಲಿ 6 ದಿನಗಳ ಕಾಲ ಪೂರಕ ಪೌಷ್ಟಿಕ ಆಹಾರವನ್ನ ಮಕ್ಕಳಿಗೆ ಕೊಡ್ಲಿಕ್ಕೆ ಇವತ್ತ ಸನ್ಮಾನ್ಯ ಶಾಸಕರಿಂದ ನಾವು ಚಾಲನೆ ನೀಡ್ತಾ ಇದ್ದೀವಿ. ಇದರ
ಪ್ರಾಸ್ತಾವಿಕವಾಗಿ ಅಕ್ಷರ ದಾಸೋಹ ಮಧ್ಯಾಹ್ನ ಬಿಸಿ ಊಟದ ಅಧಿಕಾರಿ ಸುಭಾಷ್ ವಲ್ಯಾಪುರ್ ಮಾತನಾಡಿ, ಮಕ್ಕಳ ಆರೋಗ್ಯ ಹಿತದೃಷ್ಟಿಯಿಂದ ಸದೃಢ ದೇಹದಲ್ಲಿ ಸದೃಢ ಮನಸ್ಸು ಇರುತ್ತೆ ಎಂಬಂತೆ ಸರ್ಕಾರ 2002ರಲ್ಲಿ ಅಕ್ಷರ ದಾಸೋಹ ಕಾರ್ಯಕ್ರಮದಡಿ ಸಾಂಕೇತಿಕವಾಗಿ ಕೆಲ ಜಿಲ್ಲೆಗಳಲ್ಲಿ ಪ್ರಾರಂಭಿಸಿದ ಮಧ್ಯಾಹ್ನ ಬಿಸಿ ಊಟ ಹಂತ ಹಂತವಾಗಿ ಸರ್ಕಾರಿ ಶಾಲೆಗಳ ಜೊತೆ ಅನುದಾನಿತ 1ರಿಂದ 10ನೇ ತರಗತಿಯವರೆಗೆ ನೀಡ್ತಾ ವಾರದಲ್ಲಿ 5 ದಿನ ಕ್ಷೀರಭಾಗ್ಯ, 2 ದಿನ ನೀಡುತ್ತಿದ್ದ ಪೌಷ್ಟಿಕಾಂಶ ಆಹಾರವನ್ನ ಅಜಿಂ ಪ್ರೇಮ್ಜಿ ಫೌಂಡೇಶನ್ 6 ದಿನ ನೀಡ್ತಾ ಇದ್ದು ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸೋಣ ಎಂದರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ಸಂಜೀವ್ ಬ್ಯಾಕುಡೆ, KNN Kannada, Raibag.